ಹಾಯ್, ನಮಸ್ತೆ ಎಲ್ರಿಗೂ. Welcome back Binduvlog kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ಸೋಮವಾರ ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒರೈನ್ ಆಗಿ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೀವಿ. ನಾವು ಮೇಯ್ನ್ ರೋಡಿಂದ ಹೋಗಲಿಲ್ಲ, ಸಂದಿಗಿಂದಿ ರೋಡಲ್ಲಿ ಲೆಗ್ಗೇರಿ ಮೇಲೆ ಆ ರೀತಿ ಹೋಗಿದ್ದು. ಯಾಕಂದರೆ ಟ್ರಾಫಿಕ್ ಇರುತ್ತೆ ಮೇಯ್ನ್ ರೋಡಲ್ಲಿ, ಬೇಗ ತಲುಪಲಿಕ್ಕೆ ಆಗಲ್ಲ ಅಂತ ಹಿಂಗೆ ಹೋದ್ವಿ. BGS PU college ಎಲ್ಲೋ ಇದೆ ಅಂತ ನಂಗೆ ಗೊತ್ತಿರಲಿಲ್ಲ. ಸುಮಾರು BGSಗಳ ಕಾಲೇಜಸ್ ಇವೆ ಅಂತ ನಂಗೆ ಆಮೇಲೆ ಗೊತ್ತಾಗಿದ್ದು. ನಾವೀಗ ಹೋಗ್ತಿರೋದು ಮಹಾಲಕ್ಷ್ಮಿ ಲೇಔಟಲ್ಲಿರೋ ಒರೈನ್ ಮಾಲಿಗೆ. ಸುಮಾರು ದಿನದಿಂದ ಅಂದ್ಕೊತಿದ್ದೆ ಮಾಲ್ ಆಫ್ ಏಷ್ಯಾ ಹೋಗಬೇಕು ಮಕ್ಕಳನ್ನ ಕರ್ಕೊಂಡು ಅಂತ. ಯಾಕಂದರೆ ತುಂಬ ಚೆನ್ನಾಗಿ, ಇನ್ನೂ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ ಮಾಲ್ ಆಫ್ ಏಷ್ಯಾದಲ್ಲಿ. ಯಾಕಂದರೆ ಬೆಂಗಳೂರು ನಂಬರ್ 1 ದೊಡ್ಡ ಮಾಲ್ ಅದು. ಬಟ್ ಅಷ್ಟು ದೂರ ಹೋಗಲಿಕ್ಕೆ ಆಗಲ್ಲ ಅಂತ ಹೇಳಿ ಆಮೇಲೆ ಇಲ್ಲಾದರೂ ಕರ್ಕೊಂಡು ಹೋಗೋಣ, ನನಗೆ ಮಕ್ಕಳಿಗೆ ಎಲ್ಲನೂ ತೋರಿಸ್ಬೇಕು ಅಂತ ತುಂಬಾ ಆಸೆ ಇದೆ. ಬಟ್ ಪ್ಲಸ್ ನನಗೂ ನೋಡಬೇಕು ಅಂತಲೂ ತುಂಬ ಇಷ್ಟ ಇದೆ. ಅದಕ್ಕೋಸ್ಕರ ಹೋದ್ವಿ. ಅಲ್ಲಿ ಅದು ದೂರ ಆಗುತ್ತೆ, ಮತ್ತು ಹೋಗಿ ಬರೋದಕ್ಕೆ ಅಷ್ಟಾಗಲ್ಲ. ಮತ್ತು ಮೆಟ್ರೋ ಟ್ರೈನಲ್ಲಿ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಕಾರ್ ನಿಲ್ಲಿಸಿ ಮೆಟ್ರೋ ಹತ್ತಿ ಹೋಗಿ ಬರೋಷ್ಟೊತ್ತಿಗೆ ಮಿಡ್ ನೈಟ್ ಆಗಿಬಿಟ್ಟಿರುತ್ತೆ. ಯಾವಾಗಾದರೂ ಬೇರೆ ಬೇರೆ ಟೈಮಲ್ಲಿ ಮಕ್ಕಳಿಗೆ ಮೆಟ್ರೋ ಎಕ್ಸ್ಪೀರಿಯೆನ್ಸ್ ಮಾಡಿಸೋಣ ಅಂತ ಇವಾಗ ಬರೀ ಕಾರಲ್ಲಿ ಹೋದ್ವಿ ಅಷ್ಟೇ. ಸಂಜೆ ಅವ್ರದ್ದೇನೋ ಸ್ವಲ್ಪ ಕೆಲಸ ಇತ್ತಂತೆ, ಮತ್ತು ಗಾಡಿನೂ FC ಮುಗಿಸ್ಕೊಂಡು ಬಂದು ಆಮೇಲೆ ಮನೆಗೆ ಹೋಗಿ 6 ಗಂಟೆಗೆ ಬಂದರು. 6 ಗಂಟೆಗೆ ಹೊರಟ್ವಿ. ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂದು 6:45 ಏನೋ ಆಗಿತ್ತು. ಯಪ್ಪ, ಸಿಕ್ಕಾಪಟ್ಟೆ ಜನ ಇದ್ದರು. ಯಾಕಂದರೆ ನಾಳೆ ಬೇರೆ ನ್ಯೂ ಇಯರ್ ಅಂದರೆ 2024 ಇಯರ್ ಎಂಡ್ ಇರೋದ್ರಿಂದ ತುಂಬ ಜನನೇ ಬಂದಿದ್ದರು ಮಾಲಿಗೆ. ತುಂಬ ಚೆನ್ನಾಗಿ ಡೆಕೋರೇಷನ್ಸ್, ಕ್ರಿಸ್ಮಸ್ ಡೆಕೋರೇಷನ್ಸ್ ಮಾಡಿದರು. ನೀವು ನೋಡ್ತಿರಬಹುದು, ಫುಲ್ಲು ಇಡೀ ಮಾಲ್ ತುಂಬ ಲೈಟಿಂಗ್ಸ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ನಾವು ಬಂದಿದ್ದು ಒರೈನ್ ಮಹಾಲಕ್ಷ್ಮಿ ಲೇಔಟ್ ಹತ್ರ. ವಾಟರ್ ಫ್ಲೋಯಿಂಗ್ ಇರ್ಬೋದು, ಆ ಲೈಟಿಂಗ್ಸ್ ಇರ್ಬೋದು, ಮತ್ತು ಒಳಗಡೆ ಮಾಡಿದಂತಹ ಕ್ರಿಸ್ಮಸ್ ಟ್ರೀ ಮತ್ತು ವಾಟರ್ ಫಾಲ್ಸ್, ಫಾಲ್ಸ್ ಮೀನ್ಸ್ ಅಂದರೆ ಅಲ್ಲಿ ಸಂತ ಡೆಕೋರೇಟ್ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ನನಗಿಂತ ನನ್ನ ಮಕ್ಕಳು ತುಂಬಾ ಎಂಜಾಯ್ಮೆಂಟ್ ಮಾಡಿದ್ರು. ನನ್ನ ಮಗ ಅಂತೂ ಪ್ರತಿಯೊಂದು ಚಿಕ್ಕ ಪುಟ್ಟ ಅದನ್ನು ಕೂಡ ನೋಡಿ ಎಂಜಾಯ್ಮೆಂಟ್ ಮಾಡ್ತಾನೆ. ಅಂದರೆ ಸುಮ್ಮನೆ ಮಲ್ಕೊಳ್ಳೋದು, ಸುಮ್ಮನೆ ಕೂತಿರೋದು ಅದನ್ನೆಲ್ಲ ಮಾಡಲ್ಲ. ಆ ಸುತ್ತ ಏನಿದೆಯೋ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾನೆ, ಅದನ್ನೆಲ್ಲ ನೋಡ್ತಿರ್ತಾನೆ. ಅದೊಂದು ಖುಷಿ ನನಗೆ.
ನೀವು ಇನ್ನು ಯಾರೆಲ್ಲ ಹೋಗಿಲ್ಲ ಮತ್ತು ಹತ್ರ ಇದ್ದರೆ ಮತ್ತು ಮಕ್ಕಳನ್ನ ತೋರಿಸ್ಬೇಕು ಅಂತಿದ್ರೆ ಇನ್ನೊಂದು 2 ಡೇಸ್ ಲಾಸ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಡೆಕೋರೇಟ್ ಇದ್ದಾಗಲೇ ಮಾಲ್ಗಳು ನೋಡೋದಕ್ಕೆ ಚಂದ. ಬರೀ ಬೋರ್ಡ್ ಇದ್ದರೆ ಏನಾದರೂ ಶಾಪಿಂಗ್ ವೈಸ್ ಹೋಗ್ತೀನಿ ಅಂದರೆ ಹೋಗ್ಬೇಕಷ್ಟೆ, ಸುಮ್ಮನೆ ಹೋಗ್ತೀನಿ ಅಂದರೆ ಅಲ್ಲೇನೂ ನೋಡಲಿಕ್ಕಿರಲ್ಲ. ಕರ್ಕೊಂಡು ಹೋಗೋದಿದ್ರೆ ಇನ್ನೊಂದು 2 ಡೇಸಲ್ಲಿ ಹೋಗಿ ಬನ್ನಿ. ಇನ್ನೂ ಡೆಕೋರೇಷನ್ಸ್ ಇದೆ, ಮೇ ಬಿ ನ್ಯೂ ಇಯರ್ ಆದಮೇಲೆ ಒಂದಾದಮೇಲೆ ತೆಗಿತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ನ್ಯೂ ಇಯರ್ಗೂ ಬೇರೆದೇನಾದರೂ ಯುನಿಕ್ಕಾಗಿ ಏನಾದರೂ ಮತ್ತೆ ಡೆಕೋರೇಷನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನಾನು ಹೋದಾಗ, ಅಂದರೆ ನಾನು ಮಂಡೇ ಹೋಗಿದ್ದು, ಹೋದಾಗ ಬರೀ ಕ್ರಿಸ್ಮಸ್ದು ಮಾತ್ರ ಇತ್ತು. ಮನೆಯವರು ಎಂಟ್ರಿ ಅಂದರೆ ಕಾರ್ ಪಾರ್ಕಿಂಗ್ ಮುಗಿಸ್ಕೊಂಡ್ರು, ಆಲ್ರೆಡಿ ಎಂಟ್ರಿ ಆಗಿದ್ದರು. ನಾನು ಮೇಯ್ನ್ ಗೇಟಿಂದ ಎಂಟ್ರಿ ಆಗಿ ಬ್ಯಾಗ್ ಚೆಕ್ಕಿಂಗ್ ಏರಿಯಾ ಇರುತ್ತಲ್ಲ, ಅದರಲ್ಲಿ ವ್ಯಾನಿಟಿ ಬ್ಯಾಗ್ ಚೆಕ್ ಮಾಡಿ ಈಗ ಒಳಗಡೆ ಎಂಟ್ರಿಗೆ ಬಂದ್ವಿ. ಕೋ ಇನ್ಸಿಡೆಂಟ್ ಅಪೋಸಿಟ್ ಮನೆ ಅಂದರೆ ಪಕ್ಕದ ರೋಡು ಅವರು ಕೂಡ ಬಂದಿದ್ದರು, ಅಂದರೆ ಮಕ್ಳುಗಳಿಗೆ ತೋರ್ಸೋಕ್ಕೆ ಅಂತ ಕರ್ಕೊಂಬಂದಿದ್ರು. ಸುಮಾರು ಇಲ್ಲಿ ದೊಡ್ಡ ಅಂದರೆ ಕಪಲ್ಸು, ಲವ್ವರ್ಸು ಆ ಥರದ್ದು ಎಲ್ಲೋ ರೇರ್ ಇರೋದಕ್ಕಿಂತ ಜಾಸ್ತಿ ಮಕ್ಕಳೇ ಇದ್ದರು ಇಲ್ಲಿ. ಸುಮಾರು ಚಿಕ್ಕ ಪುಟಾಣಿ ಎಲ್ಲ ಬರೀ 3 ತಿಂಗಳು, 6 ತಿಂಗಳು, ಮತ್ತು ವರ್ಷ 2 ವರ್ಷ ಬರೀ ಮಕ್ಕಳುಗಳೇ, ತುಂಬ ಮಾಲ್ ತುಂಬ ಮಕ್ಕಳುಗಳೇ ಇದ್ದರು. ತುಂಬ ಎಂಜಾಯ್ಮೆಂಟ್ ಮಾಡ್ತಿದ್ರು ಡೆಕೋರೇಷನ್ಸ್ ನೋಡಿ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನೀವು ನೋಡ್ತಿರಬಹುದು, ಇಡೀ ಮಾಲ್ ಕ್ರಿಸ್ಮಸ್ ವೈಬ್ಸೇ ಇತ್ತು ಅನ್ಕೋತೀನಿ. ಅಷ್ಟು ಚೆನ್ನಾಗಿ ಗಿಫ್ಟ್ ಬಾಕ್ಸು, ಬೆಲ್ಸು, ಮತ್ತು ಸಂತಾದು ಹೋಮು ಆ ಥರ ಎಲ್ಲ. ನಾನು ಎಸ್ಕಲೇಟರಿಂದ ಒಂದು ವ್ಯೂ ತೊಗೊಂಡಿದ್ದೀನಿ. ಮಾಲ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಮುಂಚೆ ನಾನು ಎಸ್ಕಲೇಟರಲ್ಲಿ ಓಡಾಡಬೇಕಾದ್ರೆ ತುಂಬಾ ಭಯ ಪಟ್ಕೊತಿದ್ದೆ. ಎಡವಿದ್ದೂ ಕೂಡ ಇದೆ ಕಾಲೇಜ್ ಡೇಸಲ್ಲೆಲ್ಲ. ಈಗ ಆರಾಮಾಗಿ ಓಡಾಡ್ತೀನಿ. ನನ್ನ ಮಗಳು ಕೂಡ ಒಂದು 2-3 ಬಾರಿ ಭಯ ಪಟ್ಕೋತಿದ್ಲು, ಈಗ ಇಂಡಿವಿಜುವಲ್ ಆಗಿ ಓಡಾಡ್ತಾಳೆ. ಇದು ನೋಡ್ತಿರಬಹುದಲ್ಲ ನೀವು, ಮಾಸ್ಟರ್ ಪೀಸ್ ಫ್ರಮ್ ಇ ವೇಸ್ಟ್ ಅಂದರೆ ವೇಸ್ಟ್ ಪ್ರಾಡಕ್ಟ್ಗಳನ್ನ, ರಿಮೋಟ್ಸ್ ಆಗಿರ್ಬೋದು, ಕ್ಯಾಲ್ಕುಲೇಟರು ಮತ್ತು ವಯರು, ರಿಮೋಟ್ಗಳನ್ನ ಬಳಸಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಒಂದು ವುಮ್ಯಾನ್ ಫೇಸ್ನ ಹೈಲೈಟ್ ಮಾಡಿ ತುಂಬಾ ಚೆನ್ನಾಗಿ ಅಟ್ರಾಕ್ಟಾಗಿ ಕಾಣಿಸ್ತಾ ಇತ್ತು. ಅದ್ರ ಬ್ಯಾಕ್ ಸೈಡು ಇಲ್ಲಿ ಕ್ರಿಸ್ಮಸ್ ಟ್ರೀನ ಡೆಕೋರೇಟ್ ಮಾಡಿದ್ದಾರೆ. ಅದು ಗ್ಲಾಸ್ ಬಿಲ್ಡಿಂಗ್ ನೋಡ್ತಿದ್ರಲ್ಲ, ಅಂದರೆ ಮೇಯ್ನ್ ಕಂಪನೀಸ್ಗಳೀಗ ಉಡಾಯಿ, ಟೊಯೋಟಾ, ಅದರಲ್ಲೆಲ್ಲ ಒಂದೊಂದು ಫ್ಲೋರ್ನ ಸೆಕ್ಷನ್ ಮಾಡಿ ಮೇಯ್ನ್ ಇದೆಯಂತೆ ಇಲ್ಲಿ. ನಮ್ಮ ಮನೆಯವರು ಹೇಳ್ತಾಯಿದ್ರು ನಮ್ಮ ಆಫೀಸು ಕೂಡ 15 ಫ್ಲೋರಲ್ಲೂ 14 ಫ್ಲೋರಲ್ಲೂ ಇದೆ ಅಂತ. ಕ್ರಿಸ್ಮಸ್ ಟ್ರೀ ಅಂತೂ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ಅಟ್ರಾಕ್ಟಾಗಿ ಕಾಣಿಸ್ತಾ ಇತ್ತು.
ನಾವು ಹೋಗಿ ಅಲ್ಲೆಲ್ಲ ಕೆಲವೊಂದು ಸೆಲ್ಫೀಸ್ಗಳು, ಫೋಟೋಸ್ಗಳು ಎಲ್ಲನೂ ತೊಗೊಂಡ್ವಿ. ತುಂಬಾ ಖುಷಿ ಆಯಿತು. ಮತ್ತು ವಾಟರ್ ಹತ್ರ ತುಂಬ ಗಿಫ್ಟ್ ಬಾಕ್ಸಸ್ಸು, ಸಂತಗಳು ತುಂಬ ಅಟ್ರಾಕ್ಟಾಗಿ ಕಾಣಿಸ್ತಾ ಇತ್ತು. ನಾನು ನಿಜ ಇಷ್ಟೊಂದು ಡೆಕೋರೇಟ್ ಮಾಡಿರ್ತಾರ ಅಂತ ಅಂದ್ಕೊಂಡೆ ಹೋದೆ. ಬಟ್ ಮಸ್ಟು ಹೋಗದೆ ಹೋಗಿದ್ದಿದ್ರೆ ನಿಜ ಮಿಸ್ ಮಾಡ್ಕೊತಾ ಇದ್ದೆ ಅಂತ ನನಗೆ ಖಂಡಿತ ಅನ್ನಿಸ್ತು. Because ವರ್ಷ ಪೂರ್ತಿ ಈ ರೀತಿ ಮಾಡಿರಲ್ಲ, ಕ್ರಿಸ್ಮಸ್ ದಿನ ಮತ್ತು ನ್ಯೂ ಇಯರ್ ದಿನ ಮಾತ್ರ ಈ ರೀತಿ ಡೆಕೋರೇಷನ್ಸ್ ಮಾಡಿರ್ತಾರೆ. ಸುಮಾರು ಕೆಲವೊಂದು ಫೋಟೋಸ್ ತೊಗೊಂಡ್ವಿ. ಅಲ್ಲಿ ಹೋದಾಗ ಅದೊಂದು ಟ್ರೈನ್ ಇತ್ತು, ಅದೊಂದು ಆಡಿಸಿ ಆಮೇಲೆ ಒಳಗಡೆ ಬಂದು ಒಂದೆಲ್ಲ ವಿಸಿಟ್ ಮಾಡ್ತಿದ್ವಿ. ಆಚೆ ಲುಕ್, ಆ ವಾಟರಲ್ಲೆಲ್ಲ ಗಿಫ್ಟ್ ಬಾಕ್ಸ್ಗಳು, ಸಂತ ಅದೆಲ್ಲ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಇದು ಲಾಸ್ಟ್ ಫ್ಲೋರ್, PVR ಅಂದರೆ ಸಿನಿಮಾ ಫ್ಲೋರ್. ಈಗ ಒಬ್ಬಳೇ ಎಸ್ಕಲೇಟರಲ್ಲಿ ಓಡಾಡ್ತಾಳೆ. ಮುಂಚೆ ಎದ್ರುಕೊತಾ ಇದ್ಲು, ಇವಾಗ ಏನು ಅಷ್ಟು ಎದ್ರುಕೊಳ್ಳಲ್ಲ. ಸುಮ್ಮನೆ ಮೆಟ್ಲಿಂದ ಒಂದು ಹೆಜ್ಜೆ ಇಡ್ಸಿದ್ರೆ ಆರಾಮಾಗಿ ಓಡಾಡ್ಕೊಂಡಿರ್ತಾಳೆ. ನಾವು ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ. 1 ಅವರ್ ಏನು ಮಾಲಲ್ಲಿ ಟೈಮ್ ಕಳೆದೇ ಹೋಯಿತು. ಎಷ್ಟು ಬೇಗ ಟೈಮ್ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ.
ಅಪ್ಪೋ, ನಾನು ಇಷ್ಟು ವರ್ಷ ಓಡಾಡಿದ್ದೀನಿ ಬೆಂಗಳೂರು, 14-15 ವರ್ಷ. ನನ್ನ ಜೀವನದಲ್ಲಿ ನೋಡಿಲ್ಲ ಇಸ್ಕಾನ್ ಒಳಗೆ ಹೋಗೇ ಇರಲಿಲ್ಲ ನನ್ನ ಮಗನೇ.
ಇಸ್ಕಾನ್ ನೋಡಿಲ್ವಾ?
ನೀನು ಹೋಗಿದ್ದಾ?
ಹ್ಮ್.
ಇವತ್ತೇ ಹೋಯ್ತಾ ಇದ್ವಿ.
ಇಸ್ಕಾನಿಗೆ ಬಂದಿದ್ದೀವಿ ಹೊರೈನ್ ಮುಗಿಸ್ಕೊಂಡು. ಸುಮಾರು ಒಂದು 12-13 ವರ್ಷ ಆಗಿತ್ತು ನಾನು ಇಸ್ಕಾನಿಗೆ ಬಂದು. ಅಂದರೆ ಕಾಲೇಜ್ ಡೇಸಲ್ಲಿ ಬಂದಿದ್ದು, ನಾನು ಸೆಕೆಂಡ್ PUC last ಬಂದಿದ್ದು. ಸುಮಾರು ಚೇಂಜಸ್ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಮನೆಯವರಂತೂ ಬೆಂಗಳೂರಲ್ಲಿದ್ದು ಇಸ್ಕಾನೇ ನೋಡಿಲ್ಲ. ಅವ್ರಿಗಿದು ಫಸ್ಟ್ ಟೈಮ್, ನನಗಿದು ಥರ್ಡ್ ಟೈಮ್ ಹೋಗ್ತಿರೋದು. ನಿಮಗೂ ದರ್ಶನ ಮಾಡಿಸ್ತೀನಿ. ಹೋಗೋದೇ ಬೇಡ ಅಂತ ಅಂದ್ಕೊಂಡಿದ್ವಿ. ಪ್ಲ್ಯಾನ್ ಇದ್ದಕ್ಕಿದ್ದಂಗೆ ಚೇಂಜ್ ಆಗಿ 6:30ಲಿ ನಾವು ಹೊರಟಿದ್ದು. ಹೊರೈನ್ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ. ಇದೇನೋ ಕಾರ್ ಟೈಪ್ ಕೊಟ್ಟಿದ್ದಾರಪ್ಪ.
ನೀವಿಲ್ಲಿ ನೋಡ್ತಿದ್ದೀರಾ ಅನಿಸುತ್ತೆ, ಇಸ್ಕಾನಿಗೆ ಬಂದ ತಕ್ಷಣ ಪಾರ್ಕಿಂಗಿಗೆ ಈ ಥರ ಕಾರ್ಡ್ ಕೊಡ್ತಾರೆ. ನಾನು ಹೋಗ್ಬೇಕಾದ್ರೆ ಕೇಳಿದೆ, ಸರ್ ಈ ಥರ ಕಾರ್ಡ್ ಯಾಕೆ ಕೊಡ್ತೀರಾ, ಅಕಸ್ಮಾತ್ ಪಾಸ್ ಆಗಿಬಿಟ್ರೆ ಅಂತ. ಆ ಕಾರ್ಡು ಕಾರ್ನ ಟ್ರ್ಯಾಕ್ ಮಾಡುತ್ತಂತೆ. ಅಂದರೆ ಎಷ್ಟೊತ್ತಿಗೆ ಪಾರ್ಕ್ ಆಗಿದ್ದು, ಎಷ್ಟೊತ್ತಿಗೆ ಇವರು ದೇವಸ್ಥಾನದಲ್ಲಿ ಇದ್ದರು, ಆ ಕಾರ್ ಎಲ್ಲೆಲ್ಲೇ ಯಾವ್ಯಾವ ಕಡೆ ಎಲ್ಲ ಓಡಾಡಿದೆ ಅನ್ನೋದನ್ನ ಟ್ರ್ಯಾಕ್ ಮಾಡುತ್ತಂತೆ. ಅದಕ್ಕೋಸ್ಕರ ಈ ಕಾರ್ಡನ್ನು ಅವ್ರು ಕೊಡ್ತಾರೆ. ಒಬ್ಬ ವ್ಯಕ್ತಿ ಈ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಬಂದು ಕಾರ್ಡ್ ತೊಗೊಂಡು ಹಾಗೆ ಮನೆ ಕೊಟ್ಟೋಗಿದ್ದಾನೆ. ಅದು ಗೊತ್ತೇ ಇಲ್ಲ. ಒಂದು 4-5 ದಿನ ಆದಮೇಲೆ ಮತ್ತೆ ದೇವಸ್ಥಾನದ ಹತ್ರ ಬಂದು ಕಾರ್ಡ್ ಕೊಟ್ಟಿದಾಗ 16,000 ಬಿಲ್ ಕಟ್ಟಿಸ್ಕೊಂಡಿದ್ದಾರಂತೆ. ಅಂದರೆ ಅದು ಎಲ್ಲೆಲ್ಲಿ ಹೋಗಿದೆ, ಯಾವ್ಯಾವ ಕಡೆ ಹೋಗಿದೆ, ಎಷ್ಟು ಅವರ್ಗಟ್ಟಲೆ ಯಾವ್ಯಾವ ಜಾಗದಲ್ಲಿದೆ ಅನ್ನೋದು ಪ್ರತಿ ಒಂದೂ ಕೂಡ ಆ ಕಾರ್ಡು ಆ ಕಾರ್ನ ಟ್ರ್ಯಾಕ್ ಮಾಡುತ್ತಂತೆ. ಆಮೇಲೆ ನನಗೆ ಗೊತ್ತಾಗಿದ್ದು. ಪಾರ್ಕಿಂಗ್ ಚಾರ್ಜ್ ಇಲ್ಲಿ 60 ರುಪೀಸ್ ತೊಗೊತಾರೆ. ಎಂಟ್ರಿಗೆ ಬಂದ ತಕ್ಷಣ ಇಲ್ಲೂ ಅಷ್ಟೇ ಬ್ಯಾಗ್ ಚೆಕ್ಕಿಂಗು ಮತ್ತು ನಮ್ಮನ್ನು ಚೆಕ್ ಮಾಡಿ ಸ್ಟಾರ್ಟಿಂಗ್ಗೆ ಪ್ರಹ್ಲಾದ ನರಸಿಂಹ ದೇವರು ದರ್ಶನ ಮಾಡಿಕೊಂಡು ಆಮೇಲೆ ಇವಾಗ ಶ್ರೀಕೃಷ್ಣ ಪರಮಾತ್ಮನ ದರ್ಶನಕ್ಕೆ ಅಂತ ಹೊರಟಿದ್ವಿ. ಇದು ಎಂಟ್ರಿ ಅಂದರೆ ಮೇಯ್ನು ಗೋಪುರ. ಇಲ್ಲೇ ಇಲ್ಲಿ ಹತ್ತು ಹೋದ್ರೇ ಶ್ರೀಕೃಷ್ಣನ ಪರಮಾತ್ಮನ ದರ್ಶನ ಆಗುತ್ತೆ. ಫುಲ್ಲು ಸೈಲೆನ್ಸ್ ಇರುತ್ತೆ, ಯಾರು ಬೇರೆದೇನು ಮಾತಾಡೋಂಗೆ ಇಲ್ಲ. ಅಲ್ಲಿ ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಸ್ಕ್ರೀನಲ್ಲಿ ಒಂದು ಮಂತ್ರ ಬರ್ತಿರುತ್ತೆ, ಅದನ್ನು ಅವ್ರು ಒಂದು ಸರಿ ರಿಪೀಟ್ ಮಾಡ್ತಾರೆ, ಮತ್ತು ನಾವೊಂದು ಸರಿ ಓದಿ ಆ ಧ್ಯಾನದಲ್ಲಿ ಇರಬೇಕು ಅನ್ನೋದು ಅರ್ಥ. ತುಂಬಾ ಚೆನ್ನಾಗಿತ್ತು ದರ್ಶನವೂ ಅಷ್ಟೇ, ತುಂಬ ಚೆನ್ನಾಗಿ ಆಯಿತು. ಸ್ನೇಹಿತರೆ, ನಿಮಗೂ ಶ್ರೀಕೃಷ್ಣ ಪರಮಾತ್ಮನ ದರ್ಶನ ಆಯಿತು ಅಂತ ಅಂದ್ಕೊತೀನಿ. ಎಲ್ಲರಿಗೂ ಹೊಸ ವರ್ಷಕ್ಕೆ ಆ ದೇವರು ಒಳ್ಳೇದು ಮಾಡಲಿ, ನಿಮ್ಮ ನಿಮ್ಮ ಆಸೆ ಆಕಾಂಕ್ಷೆಗಳು ಎಲ್ಲರದ್ದು ಈಡೇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಆಮೇಲೆ ದೇವರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಈಚೆ ಬಂದ್ವಿ. ಪ್ರಸಾದ ಸೆಕ್ಷನ್ಗಳು ತುಂಬಾ ಇದ್ದಾವೆ. ನಾವು ಒಬ್ಬಟ್ಟೇನೋ ತೊಗೊಂಡ್ವಿ, ಅದಕ್ಕೆ ಕಾಸ್ಟ್ 100 ರುಪೀಸ್ ಆಯಿತು. ನೀವು ಯಾವ್ದು ಬೇಕಾದರೂ ತೊಗೋಬೋದು, ಒಬ್ಬಟ್ಟು, ಬರ್ಫಿ ಮತ್ತು ಕಾಜು ಬರ್ಫಿ, ಬ್ರೌನಿ ಸುಮಾರುಗಳಿದ್ದಾವೆ. ನಿಮಗೇನು ನಾನು ಇಸ್ಕಾನ್ ಊಟದ ಬಗ್ಗೆ ಹೇಳೋಂಗೆ ಇಲ್ಲ, ಎಲ್ಲರಿಗೂ ಗೊತ್ತು ಇಸ್ಕಾನಿಂದ ಊಟ ಹೋಗುತ್ತೆ ಅಂತ. ನಮ್ಮ ಮನೆಯವ್ರ ಆಫೀಸ್ಗೂ ಕೂಡ ಮುಂಚೆ ಇಸ್ಕಾನಿಂದನೇ ಊಟ ಸಪ್ಲೈ ಆಗ್ತಿತ್ತಂತೆ. ಅಕ್ಷಯ ಪಾತ್ರೆ ನೀವಿಲ್ಲಿ ನೋಡ್ತಿದ್ದೀರಾ ಅನಿಸುತ್ತೆ ಎಷ್ಟು ಮಟ್ಟಿಗೆ ಇಲ್ಲಿ ಆಹಾರನ ತಯಾರು ಮಾಡ್ತಾರೆ. ಪ್ರತಿಯೊಂದು ಅಂಗನವಾಡಿಗಿರ್ಬಹುದು, ಗೌರ್ನಮೆಂಟ್ ಸ್ಕೂಲ್ಗಳಿಗಿರ್ಬೋದು, ಎಲ್ಲನೂ ಇವತ್ತಿಗೂ ಕೂಡ ಅದು ಇಸ್ಕಾನಿಂದನೇ ಹೋಗ್ತಿರೋವಂಥದ್ದು ಊಟ. ನಾವು ಎಲ್ಲನೂ ನೋಡ್ಕೊಂಡ್ವಿ. ಬುಕ್ ಸೆಕ್ಷನ್ಸು, ಐಡಲ್ಸು ಎಲ್ಲನೂ ಇದೆ, ಪ್ರತಿಯೊಂದು ಇದೆ. ನಾನು ಏನು ಪರ್ಚೇಸ್ ಮಾಡಲಿಕ್ಕೆ ಹೋಗಲಿಲ್ಲ. ಅದು ತೊಗೊಂಡ್ಮೇಲೆ ಓದಬೇಕು, ಇಲ್ಲ ಅದಕ್ಕೆ ಆದಂತಹ ಪ್ರಾಮುಖ್ಯತೆಗಳನ್ನ ಕೊಡಬೇಕು. ಸುಮ್ಮನೆ ತೊಗೊಂಡು ಯಾವುದನ್ನು ಅನ್ನೆಸೆಸರಿಯಾಗಿ ಮಾಡಬಾರ್ದು ಅಂತ ನಾನು ಇಲ್ಲೇನೂ ತೊಗೊಂಡಿಲ್ಲ. ಅದು ಒಂದು ಪ್ರಸಾದ ಒಂದು ತೊಗೊಂಡು ಮುಂದೆ ಎಕ್ಸಿಟ್ಗೆ ಹೋಗ್ತಿದ್ದೀವಿ. ಇದು ಕಲ್ಯಾಣಿ.
ತುಂಬ ಚೆನ್ನಾಗಿರುತ್ತೆ, ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡಿ, ಇದು ಕಲ್ಯಾಣಿ, ಇದು ದೇವಸ್ಥಾನದ ಹೋಟ್ಲು.
ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಡ್ತಾಯಿದ್ರು, ಖಾರ ಪೊಂಗಲ್ ಕೊಡ್ತಾಯಿದ್ರು, ಅಂದರೆ ಚಿಕ್ಕ ಜೊನ್ನೆಲಿ ಕೊಡ್ತಾರೆ, ಅದನ್ನು ತಿನ್ಕೊಂಡು ಬರ್ತಾಯಿದ್ವಿ. ಇಲ್ಲಿ ನೀವು ನೋಡ್ತಿರ್ಬೋದು, ಉಚಿತ ಮಧ್ಯಾಹ್ನದ ಊಟ ಮಧ್ಯಾಹ್ನ 11:30ರಿಂದ 2:30ವರೆಗೂ ಇರುತ್ತೆ. ಇಸ್ಕಾನ್ ಊಟ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಲ್ಲೆಲ್ಲನೂ ಇದ್ದಾವೆ, ಸ್ಯಾಂಡ್ವಿಚ್ಚು, ಬೋಂಡ, ಬಜ್ಜಿ, ಕಾಫಿ, ಟೀ ಪ್ರತಿಯೊಂದು ಇದ್ದಾವೆ. ನಾವೇನು ತೊಗೊಳೋದಕ್ಕೆ ಹೋಗಿಲ್ಲ. ಇಲ್ಲಿ ನಿಮಗೆ ರೇಟ್ ಮೆನು ಹಾಕಿರ್ತಾರೆ, ನೀವು ಅಲ್ಲಿ ಹೋಗಿ ಓದಿ ಯಾವ್ದು ಬೇಕೋ ನೀವು ಅದನ್ನು ತೊಗೊಂಡು ತಿನ್ನಬಹುದು. ನಾವೇನು ತೊಗೊಳ್ಳಿಕ್ಕೆ ಹೋಗಿಲ್ಲ. ಸ್ನೇಹಿತರೆ, ನನಗೆ ಹೊರಗಡೆ ಹೋಗೋಕ್ಕೆ ಅಷ್ಟೇ ದುಡ್ಡಿರಬೇಕು, ಇಷ್ಟೇ ದುಡ್ಡಿರಬೇಕು, ಅಷ್ಟಿಟ್ಕೊಂಡೇ ಹೊರಗಡೆ ಹೋಗಬೇಕು ಅನ್ನೋದು ನನಗೆ ತಲೇಲಿ ಅಷ್ಟಿಲ್ಲ. ನಮ್ಮ ಮನೆಯವ್ರಿಗೆ ಅದಿದೆ, ಹೊರಗಡೆ ಹೋದರೆ ಇಷ್ಟೇ, ಅಂದರೆ ಹೊರಗಡೆ ಹೋದರೆ ಒಂದು 4-5 ಸಾವಿರನೇ ಬೇಕು, ಇಲ್ಲಾಂದರೆ ಹೊರಗಡೆನೇ ಹೋಗಬಾರ್ದು ಅನ್ನೋದು ಅವ್ರ ತಲೇಲಿದೆ. ಬಟ್ ನನ್ನ ತಕ್ಕಂತೆ ಅವರು ಕೂಡ ಚೇಂಜ್ ಆಗಿದ್ದಾರೆ. ಇಲ್ಲ, ಇಷ್ಟರಲ್ಲೂ ಹೋಗಿ ಬರಬಹುದು, ಹೋಗಿ ಖುಷಿಯಿಂದ ಬರಬಹುದು ಅಂತ. ಅದಕ್ಕೆ ನಾನು ಹೇಳಿದ ಕಡೆ ಇವಾಗ ಹ್ಞೂ ಹೌದು ಹೋಗಿ ಬರ್ಬೋದಲ್ಲ, ಮಕ್ಕಳಿಗೆ ಖುಷಿ ಸಿಕ್ದಂಗೆ ಆಗುತ್ತೆ, ಏನು ತಗೊಳ್ಳೇಬೇಕು ಅಂತ ಏನಿಲ್ವಲ್ಲ ಅಂತ ಹೋಗಿ ಬರ್ತೀವಿ ಅಷ್ಟೆ.
ಮನೆಗೆ ಬಂದ್ವಿ. ಟೈಮ್ ಬಂದು 10:10 ಆಗಿದೆ. ಮನೆಗೆ ಬರೋಷ್ಟೊತ್ತಿಗೆ 9:35 ಆಗಿತ್ತು. ಊಟ ಹೋಟೆಲಲ್ಲೇ ಮುಗಿಸ್ಕೊಂಡಿದ್ವಿ. ಇವನಿಗೆ ಸ್ವಲ್ಪ ಅನ್ನನ ಸಬ್ಸಾರಲ್ಲಿ ಕಲಸಿ ತಿನ್ನಿಸ್ದೆ. ಡ್ರೆಸ್ಸೆಲ್ಲ ಚೇಂಜ್ ಮಾಡಾಯಿತು. ಇವಾಗ ಮಲ್ಕೋಬೇಕು. ಇದಿಷ್ಟಾಗಿತ್ತು ಇವತ್ತಿನ ವ್ಲಾಗು, ಒರೈನ್ ಮಾಲು ಮತ್ತು ಇಸ್ಕಾನ್ ಟೆಂಪಲಿನ ವ್ಲಾಗು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. I hope ನೀವು ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮಾತ್ರ ಮಡಿಬೇಡಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ನ್ಯೂ ಇಯರ್ 2000, ಈ ವರ್ಷದ ಇದೇ ನನ್ನ ಕೊನೆಯ ವಿಡಿಯೋ. ಹೊಸ ವರ್ಷದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್, ಟೇಕ್ ಕೇರ್. ಎಲ್ಲರೂ ಚೆನ್ನಾಗಿ ನ್ಯೂ ಇಯರ್ ಹಿಂದಿನ ದಿನನ ಎಂಜಾಯ್ ಮಾಡಿ. ಹಳೆಯ ಕಳೆದ ಕಹಿ ಘಟನೆಗಳನ್ನೆಲ್ಲ ಮರೆತುಬಿಡಿ. ಹೊಸ ವರ್ಷದ ಹೊಸ ರೆಸ್ಯುಲೇಷನ್ ಏನು, ನೀವೇನೆಲ್ಲ 2025 ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಕಡೆ ಮಾತ್ರ ಗುರಿ ಇರಲಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ bye. See the next year of 2025. Bye.